ಜ್ವರ ಬರಲಿ, ಕೆಮ್ಮು ಬರಲಿ, ನೆಗಡಿ ಬರಲಿ, ನಾವು ಒಂದು ನಿಮಿಷನೂ ವೆಯ್ಟ್ ಮಾಡಲ್ಲ, ತಕ್ಷಣ ಸಿರಪ್ಗಳನ್ನು ಹಾಕ್ತೀವಿ. ಸೊ ಅದನ್ನು ಅವಾಯ್ಡ್ ಮಾಡಿ ಆದಷ್ಟು ಏನಾದರೂ ಹೋಮ್ ರೆಮಿಡೀಸ್ ನಮ್ಗೆ ಎಲ್ಲರಿಗೂ ಗೊತ್ತೇ ಇರುತ್ತೆ, ಸೊ ನಾವು ತೋರಿಸ್ತಾ ಇರ್ತೀವಿ. ಸೊ ಅದನ್ನು ಟ್ರೈ ಮಾಡೋದ್ರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ ಆ್ಯಂಡ್ ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಆಗಲ್ಲ ಅಂತಲೇ ಹೇಳ್ಬೋದು. ಸ್ವಲ್ಪ ನಿಧಾನ ರಿಸಲ್ಟ್ ಕೊಡುತ್ತೆ ಅನ್ನೋದು ಅಂತ ಬಿಟ್ಟರೆ ಇನ್ಯಾವುದೇ ರೀತಿಯ ಅಡ್ಡ ಪರಿಣಾಮಗಳು ಇದರಲ್ಲಿ ಇರೋದಿಲ್ಲ. ಸೊ ಪೇಷನ್ಸಿಂದ ವೆಯ್ಟ್ ಮಾಡಿ ಈ ಹೋಮ್ ರೆಮಿಡೀಸನ್ನ ನ್ಯಾಚುರಲ್ ಆಗಿ ಮಾಡಿ ನೀವು ಯಾವುದೇ ರೀತಿಯ ಪ್ರಾಬ್ಲಮ್ಸ್ಗಳನ್ನು ಗುಣಪಡಿಸ್ಕೊಳ್ಬೋದು. ಇವತ್ತಿನ ನಮ್ಮ ಮನೆ ಮದ್ದು ಕಾರ್ಯಕ್ರಮದಲ್ಲಿ ನಾವಿವತ್ತು ತೋರಿಸ್ತಾ ಇರುವಂಥ ಹೋಮ್ ರೆಮಿಡಿ ಬಂದು ಹೊಟ್ಟೆ ಉಬ್ಬರಕ್ಕೆ. ಹೊಟ್ಟೆ ಉಬ್ಬರ ಅಂತಂದ್ರೆ ಸ್ಟಮಕ್ ಬ್ಲೋಟಿಂಗ್. ಇದು ನಾವು ತಿಂದಿರೋ ಫುಡ್ಡಿಂದ ಆಗಿರ್ಬೋದು ಅಥವಾ ಅಸಿಡಿಟಿಯಿಂದ ಆಗಿರ್ಬೋದು. ಸೊ ಅದನ್ನ ನಾವು ಹೋಗ್ಲಾಡ್ಸೋದು ಹೇಗೆ, ಜಸ್ಟ್ 3 ಡೇಸಲ್ಲಿ ಅಥವಾ 2 ಡೇಸಲ್ಲಿ ಹೋಗ್ಲಾಡ್ಸೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಹೊಟ್ಟೆ ಉಬ್ಬರಕ್ಕೆ ಹೋಮ್ ರೆಮಿಡಿ ಅಂತ ಹೇಳಿದೆ. ಆ ಹೋಮ್ ರೆಮಿಡಿ ಮಾಡೋದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ಅಂತ ನೋಡೋಣ ಬನ್ನಿ. ಒಂದು ಗ್ಲಾಸು ಮಜ್ಜಿಗೆ, ಒಂದು ಅರ್ಧ ಚಮಚದಷ್ಟು ಜೀರಿಗೆ ಪುಡಿ, ಅರ್ಧ ಚಮಚದಷ್ಟು ಪೆಪ್ಪರ್ ಪೌಡರ್ ಅಂದ್ರೆ ಮೆಣಸಿನ ಪೌಡರ್. ಸ್ಟಮಕ್ ಬ್ಲೋಟಿಂಗ್ ಹೋಮ್ ರೆಮಿಡಿಗೆ ನಾನು ಮಜ್ಜಿಗೆ ಬೇಕು, ಜೀರಿಗೆ ಬೇಕು ಅಥವಾ ಪೆಪ್ಪರ್ ಬೇಕು ಅಂತ ಹೇಳಿದೆ. ಸೊ ಮಜ್ಜಿಗೆಯಲ್ಲಿ ಕ್ಯಾಲ್ಶಿಯಂ ಅಂಶ ಸಮೃದ್ಧವಾಗಿದೆ. ಸೊ ಕ್ಯಾಲ್ಶಿಯಂ ಅಂಶ ನಮ್ಮ ಬಾಡಿಗೆ ಸೇರಿದಷ್ಟು ತುಂಬ ಒಳ್ಳೆಯದೇ ಅಂತಲೇ ಹೇಳ್ಬೋದು. ಜೀರಿಗೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಡೈಜೆಷನ್ಗೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಪೆಪ್ಪರ್ ಅಂತೂ ಹೇಳಲೇಬೇಡಿ, 350 ಡಿಸೀಸಸ್ಗೆ ಅಥವಾ 350 ಹೆಲ್ತ್ ಪ್ರಾಬ್ಲಮ್ಸ್ಗಳಿಗೆ ಒಂದೇ ಮನೆ ಮದ್ದು ಪೆಪ್ಪರ್ ಅಂತ ಹೇಳ್ಬೋದು. ಯಾವುದೇ ರೀತಿಯ ಕೂದಲಿಂದ ಹಿಡಿದು ಕಾಲ್ವರೆಗೂ ಯಾವುದೇ ರೀತಿಯ ಹೆಲ್ತ್ ಪ್ರಾಬ್ಲಮ್ಸ್ಗಳಿಗೆ ಪೆಪ್ಪರ್ ಯೂಸ್ ಮಾಡ್ಬೋದು. ಈ ಹೊಟ್ಟೆ ಉಬ್ಬರ ಅಥವಾ ಸ್ಟಮಕ್ ಬ್ಲೋಟಿಂಗ್ ಹೋಮ್ ರೆಮಿಡಿಗೆ ನಾವು ಒಂದು ಗ್ಲಾಸ್ ಮಜ್ಜಿಗೆ ತಗೊಂಡು ಅದಕ್ಕೆ ಅರ್ಧ ಚಮಚದಷ್ಟು ಜೀರಿಗೆ ಪುಡಿಯನ್ನು ಸೇರಿಸೋಣ. ಹಾಗೆ half tea spoon pepper powder ಅಂದರೆ ಮೆಣಸಿನ ಪೌಡರ್. ಸೊ ಈ ಎರಡನ್ನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ, ಮಿಕ್ಸ್ ಮಾಡಿದ ತಕ್ಷಣ ಕುಡೀರಿ. ಇದನ್ನು ಪ್ರತಿನಿತ್ಯ ರಾತ್ರಿ ಮಲ್ಕೋಬೇಕಾದ್ರೆ ಅಥವಾ ಊಟ ಆದ ನಂತರ ಇದನ್ನು ಕುಡಿಬೇಕಾಗತ್ತೆ. ಪ್ರತಿನಿತ್ಯ 4 ದಿನ ಕುಡಿದ್ರೆ ಸಾಕು, ಯಾವುದೇ ರೀತಿಯ ಹೊಟ್ಟೆ ಉಬ್ಬರ ಅಥವಾ ಸ್ಟಮಕ್ ಬ್ಲೋಟಿಂಗ್ ಅಂತ ಏನು ಹೇಳ್ತೀವಿ ಆ ಪ್ರಾಬ್ಲಮ್ನ ಸಾಲ್ವ್ ಮಾಡಿಕೊಡುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಸ್ಟಮಕ್ ಬ್ಲೋಟಿಂಗಿಗೆ ಹೇಗೆಲ್ಲ ಹೋಮ್ ರೆಮಿಡೀಸ್ ಮಾಡ್ಕೋಬೋದು ಅಂತ ನೋಡಿದ್ರಿ ಅಲ್ಲ, ನೀವು ಸಹ ಟ್ರೈ ಮಾಡಿ ಅಂತ ಹೇಳ್ತಾ.